ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಕೇಳಿಕತ್ತೀರಿ. ಸ್ಪೆಷಲ್ ಅಂತಂದ್ರೆ ಡೈಲಿ ಅಡುಗೆನೇ ಇರ್ತದ. ಅದರೊಳಗೆ ನಾವು ಹೆಂಗೆ ಮಾಡ್ತೀವಿ ಅಡುಗೆ, ಪಲ್ಯ ಹೆಂಗೆ ಮಾಡ್ತೀನಿ ಅಂಥೇಳಿ ತೋರಿಸಿರ್ತೀನಿ. ಆದ್ರೆ ಏನ ಮಾಡಿದರೂ ಒಂದು ಹೆಲ್ದಿ ವೇ ಒಳಗಿರ್ತದೆ ನೋಡ್ರಿ. ಈಗ ಮುಂಜಾನೆಯ ರಂಗೋಲಿ, ಅದರ ಜೊತೆ ಜೊತೆಗೆ ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ, ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು ಅಂದ್ರೆ ಹೆಂಗಂದ್ರೆ ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ, ಅದ್ರ ಜೊತೆಗೆ ಈಗೀಗ ಮುಂಜಾನೆಯ ಮಾತೂ ಇಷ್ಟಪಡ್ಲಿಕತ್ತೀರಿ. ಅದಕ್ಕೆ ಅವನ್ನೆಲ್ಲ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಮಗೆ ಗೊತ್ತಿರ್ಲಾರ್ದಂಗೆ ಎಷ್ಟೋ ಚೇಂಜ್ ಆಗಿಬಿಡ್ತೀವಿ ನಾವು, ಹೌದಿಲ್ರಿ? ಈಗ ಎಷ್ಟು ಚಂದ ಅದ ನೋಡ್ರಿ ಇದು ಮುಂಜಾನೆಯ ಮಾತು. ಬಹುತೇಕ ಜನರು ದೇವರನ್ನು ಕಲ್ಲಿನಲ್ಲಿಟ್ಟು ಪೂಜಿಸಿದರು. ಬಹುತೇಕ ಜನರು ದೇವರನ್ನು ಕಲ್ಲಿನಲ್ಲಿಟ್ಟು ಪೂಜಿಸಿದರು, ಹಲವರು ಬೆಳ್ಳಿಯಲ್ಲಿಟ್ಟು ಪೂಜಿಸಿದರು. ಆದರೆ ದೇವರು ಒಲಿಯುವುದು ಮನಸ್ಸಿನಲ್ಲಿಟ್ಟು ಪೂಜಿಸಿದಾಗ ಮಾತ್ರ, ಹೌದಿಲ್ರಿ? ನೋಡ್ರಿ, ನನಗೆ ಸಿಗುವ ಹೆಣ್ಣು ದೇವತೆ ಥರ ಇರಬೇಕು ಅಂತ ಗಂಡು ಬಯಸುವುದು ತಪ್ಪಲ್ಲ. ಆದರೆ ಮೊದಲು ಅವಳಿಗೋಸ್ಕರ ನಿನ್ನ ಮನೆ ಮತ್ತು ಮನಸ್ಸನ್ನು ಸ್ವರ್ಗದ ಥರ ಇಟ್ಕೋ, ನಂತರ ಬಯಸು. ಏಕೆಂದರೆ ದೇವತೆಗಳು ಕೇವಲ ಸ್ವರ್ಗದಲ್ಲಿ ನೆಲೆಸುವುದು, ನರಕದಲ್ಲಲ್ಲ. ಮಗ ಸರಿ ಹೋಗ್ತಾನೆ ಅಂತ ಮಗನಿಗೆ ಮದುವೆ ಮಾಡಬೇಡಿ. ಮಗ ಯಾವಾಗ ಸರಿ ಹೋಗ್ತಾನೆ ಆಗ ಮದುವೆ ಮಾಡಿ. ಯಾಕೆಂದರೆ ಅಲ್ಲಿ ಬೇರೊಂದು ಮಗಳ ಜೀವವು ಇರುತ್ತದೆ, ಅವರ ಜೀವನವೂ ಇರುತ್ತೆ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು, ಬಹಳ ಚಂದ ಅನ್ನಿಸ್ತು ನನಗಂತೂ. ಇವು ಮೂರವ, ಇದ್ರೊಳಗೆ ಮೂರೂ ಥಾಟ್ಸು ಅಷ್ಟು ಚಂದ ಅವ, ಬಹಳ ಅರ್ಥಪೂರ್ಣ ಅವ, ಬಹಳ ಅಂದ್ರೆ ಬಹಳ ಅರ್ಥಪೂರ್ಣ ಅವ. ನೋಡಿದ್ರಲ್ಲ, ಇವತ್ತಿನ ಮುಂಜಾನೆಯ ಮಾತು ಇಷ್ಟ ಆಯಿತು ನಿಮಗೆ ಅಂತ ಅನ್ಕೋತೀನಿ. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಡಿಫ್ರೆಂಟಾದ ಮುಂಜಾನೆಯ ರಂಗೋಲಿ, ಅದು ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನೂ ಸ್ಪೆಷಲ್ ಮಾಡೀನಿ ಅಂತ ಅಂತೀರೇನ್ರಿ?
ಇವತ್ತು ನೋಡ್ರಿ, ಬದನೆಕಾಯಿ ಪಲ್ಯ, ಮೆಂತೆ ಪಲ್ಯ, ಮೆಂತೆ ತಾಳಿಸ್ ಪಲ್ಯ, ತಾಳು ಪಲ್ಯ ಅಂತೀವಲ್ಲ, ಮೆಂತೆ ತಾಳು ಪಲ್ಯ, ಬದನೆಕಾಯಿ ರಸ್ ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದರೊಳಗೂ ಬದನೆಕಾಯಿ ರಸ್ ಪಲ್ಯ ಚಪಾತಿಗನ್ರಿ, ಭಕ್ರಿಗನ್ರಿ, ಅನ್ನಕ್ಕಂತೂ ಹೇಳಿ ಮಾಡಿಸಿದ್ದು, ಹೌದಿಲ್ರಿ? ಈಗ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಎಲ್ಲ ತಪ್ಪಲು ಪಲ್ಯ ಆರಿಸಿ ಇಟ್ಕೊಂಡಾಗ್ಯದ. ಹೆಚ್ಚೋದಕ್ಕಿಂತ ಮುಂಚೆ ಚೆಂದಾಗಿ ಸ್ವಲ್ಪ ಉಪ್ಪು ಹಾಕಿ ಪಲ್ಯ ತೊಳ್ಕೊಳ್ಳೋದು, ತೊಳೆದು ಇಟ್ಕೋತೀನಿ. ಮತ್ತು ಹಾಗೆ ಬದನೆಕಾಯಿನೂ ನಾನು ಹೆಚ್ಚಿ ನೀರಿನೊಳಗೆ ಹಾಕಿಟ್ಕೊಂಡಿನಿ ಬೋಗುಣಿ ಒಳಗೆ. ಇನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಈ ಕಡೆ ಬಕ್ರಿಗೆ ಹೆಸರು ಇಡ್ತೀನಿ. ಒಂದು ಸೈಡ ಬದನೆಕಾಯಿ ರಸ ಪಲ್ಯಕ್ಕೆ ಒಗ್ಗರಣೆ ಹಾಕಿದರೆ ಇನ್ನೊಂದು ಕಡೆ ಮೆಂತೆ ಪಲ್ಯ, ತಾಳು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಎರಡೂ ಕಡೆ ಎರಡೆರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಬದ್ನಿಕಾಯಿ ನೀರೊಳಗೆ ಹಾಕಿ ಇಟ್ಕೊಂಡಿದ್ನಿಲ್ಲ, ಯಾಕಂದ್ರೆ ಹೊರಗಿದ್ರೆ ಕಪ್ಪಾಗ್ತಾವೆ ಬದ್ನೆಕಾಯಿ. ಅದ್ರ ಸಲುವಾಗಿ ಎಲ್ಲರೂ ಬದ್ನೆಕಾಯಿಯನ್ನು ಹೆಚ್ಚಿದ ತಕ್ಷಣ ನೀರಿನೊಳಗೆ ಹಾಕಿ ಇಟ್ಕೊಂಡು ಬಿಡ್ತಾರೆ ನೋಡ್ರಿ. ಮತ್ತು ಇದ್ರೊಳಗೆ ನೀವು ಉಳ್ಳಾಗಡ್ಡಿ ಬೇಕಂದ್ರೆ ಹಾಕೋಬೋದು. ಉಳ್ಳಾಗಡ್ಡಿನೂ ಚೆಂದಾಗಿ ಒಂದೆರಡು ಸ್ಲೈಸ್ ಹಾಕಿದ್ರೆ, ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿ ಅದು ಕೂಡ ಇನ್ನೂ ಟೇಸ್ಟ್ ಆಗ್ತದೆ. ನಾನು ಬರೇ ಬದ್ನೆಕಾಯಿನೇ ಮಾಡ್ಲಿಕತ್ತೀನಿ, ಚೆಂದಾಗಿ ತಾಳಸ್ಕೋತೀನಿ. ಇದರೊಳಗೆ ಏನೇನು ಹಾಕ್ಲಿಕತ್ತೀನಿ ಅಂತ ಹೇಳ್ತೀನಿ. ಇದು ಬದನೆಕಾಯಿ ತಾಳಸು ತನಕ ಮೆಂತೆ ಪಲ್ಯ ಹೆಚ್ಚಿಟ್ಕೋತೀನಿ ರೀ. ತೊಳೆದಂತೂ ಇಟ್ಟದ, ನೀರೆಲ್ಲ ಬಸ್ತಾವ. ಹಾಗೆ ಬದ್ನಿಕಾಯಿ ರಸಪಲ್ಯಕ್ಕೆ ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ. ಅದಕ್ಕೇನದ ಎಲ್ಲ ಬದ್ನಿಕಾಯಿ ತಾಳಿಸಿದೆ, ತಾಳಿಸ್ಲಿಕ್ಕೆ ಇಟ್ಟೀನಿ. ಮತ್ತು ಈಗ ಮೆಂತೆ ಪಲ್ಯ ಒಗ್ಗರಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಮೆಂತೆ ಪಲ್ಯನೂ ಹಾಕಿಬಿಡ್ತೀನಿ ರೀ. ಅದಕ್ಕಿಂತ ಮುಂಚೆ ಹಸಿಮೆಣಸಿನಕಾಯಿ ಒಂದು ನಾಲ್ಕೈದು, ಯಾಕಂದ್ರೆ ತಾಳಸ್ಲಿಕತ್ತೀನಲ್ಲ ಅವು ಎಣ್ಣೆ ಒಳಗೆ ಚಂದ ಆಗಿಬಿಡ್ತಾವೆ. ಅದಕ್ಕೆ ಫಸ್ಟಿಗೆ ಮೆಣಸಿನ್ಕಾಯಿ ತಾಳಸ್ಕೊಂಡು ತಕ್ಕೊಂಡು ಬಿಡ್ತೀನಿ. ಖಾರ ಪುಡಿ ಹಾಕಿದ್ರೆ ನಡೀತದೆ, ಬರೇ ತಾಳಸೋದು ಅಂದ ಕೂಡಲೇ ಹಸಿಮೆಣಸಿನ್ಕಾಯಿನೂ ಅದ್ರ ಜೊತೆಗಿದ್ರೆ ಡಿಫ್ರೆಂಟ್ ಟೇಸ್ಟ್ ಬರ್ತದೆ. ಈಗ ಎರಡೂ ಪಲ್ಯ ಅಟ್ ಎ ಟೈಮ್ ಆಗ್ಲಿಕತ್ತಾವ. ಹಾಗೆ ಬದ್ನಿಕಾಯಿಗೆ ಏನದ ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ. ಹುಳಿ ಹಾಕಿದ್ರೆ ಅದಕ್ಕೆ ತಕ್ಕಂಗೆ ಬೆಲ್ಲನೂ ಹಾಕೋದು. ಮತ್ತು ಇನ್ನೊಂದು ರೀ, ನಾನು ಮೊನ್ನೆ ಶೇಂಗಾ, ಎಳ್ಳು ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದೇ ಇನ್ನೊಂದು ಚೂರು ಹುದು ಉಳ್ದದ, ಅದನ್ನೇ ಹಾಕಿಬಿಡ್ತೀನಿ. ಇದ್ರೊಳಗೆ ಹೆಂಗೂ ಬೆಲ್ಲದ, ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ, ಸ್ವಲ್ಪ ಮೇಲೆ ಹಾಕಿದ್ರೆ ಮುಗೀತು ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕಿ ಒಂದು ಎರಡು ಕುದಿ ಕುದಿಸ್ಬಿಟ್ರೆ ಏನು ಹೇಳಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಎಲ್ಲರೂ ಇಷ್ಟಪಡುವಂಥ ಬದನೆಕಾಯಿ ರಸ ಪಲ್ಯ ಇಳಿತದ ನೋಡ್ರಿ. ಈಗ ಭಕ್ರಿಗೆ ಹೆಸರು ಹಾಕ್ಕೊಂಡು ಇನ್ನು ಭಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಹಂಚನು ಇಟ್ಟಿನಿ. ಇನ್ನು ಭಕ್ರಿ ಪಟ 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 ಅಂತ ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ಫ್ಯಾಮ್ಲಿಯರ್ಸು ಎಲ್ಲ ಆಲ್ಮೋಸ್ಟ್ ಭಕ್ರಿ ಚಪಾತಿನೇ ಇಷ್ಟಪಡ್ತಾರೆ. ಅನ್ನ ಅಷ್ಟು ಯಾರೂ ಇಷ್ಟಪಡಂಗಿಲ್ಲ ಅಂತ ಅನ್ಕೋತೀನಿ. ನಮ್ಮ ಮನೆಯೊಳಗೂ ಅನ್ನದ ಭಾಳ ಅಂದ್ರೆ ಭಾಳ ಕಡಿಮೆ. ನೋಡ್ತೀರಿ ನೀವು, ಡೈಲಿ ಅಡುಗೆ ನಾನು ತೋರಿಸಿರ್ತೀನಿ. ಮೊನ್ನೆ ಅದೇ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಬರೀ ನವಣಕ್ಕಿನೇ ಮಾಡ್ತೀರಿ ಅಂಥೇಳಿ. ನಮ್ಗೆ ಜಾಸ್ತಿ ಅದೇ ರೀ, ಯಾಕಂದ್ರೆ ಆರೋಗ್ಯಕ್ಕೆ ಅದು ಭಾಳ ಚಲೋ. ಇದೇನದಲ್ಲ, ಇದು ಯಾವುದೇ ಆ್ಯಂಗಲ್ನಾಗೂ ಬಿಳಿ ಅಕ್ಕಿ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಹೀಗಾಗಿ ನಾನು ಜಾಸ್ತಿ ನವಣಕ್ಕಿನೇ ಯೂಸ್ ಮಾಡ್ಲಿಕತ್ತೀನಿ. ಈಗೆಲ್ಲ ಹಿಟ್ಟು ಚೆಂದಾಗಿ ನಾದ್ಕೊಂಡು ಇಟ್ಕೋತೀನಿ. ಬಕ್ರಿ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ.
क्या दो, क्या दो।
ಏನೇ ನಮ್ಮ ಬಿಜಾಪುರ ಕಡೆ ನೋಡ್ರಿ, ಭಕ್ರಿಗೆ ಪಲ್ಯ ಬೇಕು, ಇದು ಬೇಕು, ಅದು ಬೇಕು ಅಂತ ಏನೂ ಇಲ್ರಿ. ಯಾಕಂದ್ರೆ ಬರೇ ಒಂದು ಶೇಂಗಾ ಹಿಂಡಿ, ಅಂದ್ರೆ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಅದನ್ನೂ ಇಲ್ಲ ಅಂತಂದ್ರೆ ಖಾರ ಪುಡಿ, ಎಣ್ಣೆ ಇಷ್ಟೇ ಹಾಕ್ಕೊಂಡು ತಿಂದರು ಅಷ್ಟು ಮಸ್ತ್. ಭಕ್ರಿ ಅಂತೂ ರೊಟ್ಟಿ ಅಂತೂ ಬೇಕೇ ಬೇಕ್ರಿ. ಅದು ಒಂದು ಇತ್ತು ಅಂದ್ರೆ ಬೇರೆ ಅಡುಗೆನೇ ಬ್ಯಾಡ ನೋಡ್ರಿ. ಅದಕ್ಕೆ ನಮ್ಮ ಕಡೆ ಭಕ್ರಿಯೇ ಊಟ ಅಂತಂದ್ರೆ ರಾಜರ ಊಟ ಅಂತ ಹೇಳಿ ಅಂತೀವಿ. ಮತ್ತು ಅಷ್ಟೇ ಆರೋಗ್ಯಕ್ಕೂ ಚಲೋನೆ. ಜೋಳ ತಿಂದು ತೋಳನ ಹಂಗಿರು ಅಂಥೇಳಿ ಅದಕ್ಕೆ ಅಷ್ಟು ಆ್ಯಕ್ಟಿವ್ ಇರ್ತದೆ ಮನುಷ್ಯ, ಅಷ್ಟು ಮೈಂಡ್ಲಿ ಶಾರ್ಪ್ ಇರ್ತದೆ ಅಂಥೇಳಿ. ಅದಕ್ಕೆ ನಮ್ಮ ಕಡೆ ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ರೀ. ಈ ಕಡೆ ಎಷ್ಟೇ ಕೆಲಸ ಮಾಡ್ಲಿಕ್ಕೂ ರೆಡಿ ಇರ್ತಾರೆ, ಹಾಗೆ ಅಭ್ಯಾಸದ ಕಡೆನೂ ಹಾಗೆ ಇರ್ತಾರೆ ಅಂತ ನನ್ನ ಭಾವನೆ. ನಿಮ್ಮ ಒಪಿನಿಯನ್ ಏನದ ಅನ್ನೋದನ್ನು ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹೌದು, ಭಕ್ರಿ ಮಾಡಿದ್ರಿ, ಪಲ್ಯ ಮಾಡಿದ್ರಿ, ರಸ್ ಪಲ್ಯ ಎಲ್ಲ ಸೂಪರ್ ಸೂಪರ್ ಆಗಿತ್ತು. ಬಾಯಿಯೊಳಗಂತೂ ಅಷ್ಟು ನೀರು ಬರ್ಲಿಕತ್ತವ. ಆದ್ರೆ ಒಂದು ಬೈಟು ಟೇಸ್ಟ್ ನೋಡಲೇ ಇಲ್ಲ ಅಂತ ಅನ್ಲಿಕತ್ತೀರಿ, ನನಗೆ ಕೇಳಿಸ್ಲಿಕತ್ತದ. ವೇಟ್ ಮಾಡಿರಿ ಒಂದ ಮಿನಿಟು. ಈ ಭಕ್ರಿ ಬೇಯ್ತು ಅಂತಂದ್ರೆ ಬೆಂದ ಮೇಲೆ ಒಂದು ಬೈಟ್ ಟೇಸ್ಟ್ ಅದನ್ನು ಬಾಳೆ ಎಲೆ ಒಳಗೆ ನೋಡಾಕಂತ್ರಿ. ಈ ಬಾಳೆ ಎಲೆ ಯಾವಾಗಿನ್ನೂ ಅಂತೀರೇನ್ರಿ? ಭಾರತ ಹುಣ್ಣಿಮೆ ಮೊನ್ನೆ ತಂದದ್ದು ಬಾಳೆ ಎಲೆ ಇನ್ನೂವರೆಗೂ ಅವ ನೋಡ್ರಿ. ಅದಕ್ಕೆ ಬಾಳೆ ಎಲೆನೇ ಯೂಸ್ ಮಾಡ್ಲಿಕತ್ತೀವಿ. ಎಲೆ ಒಳಗಿನ ಊಟ ಅಂತೂ ಅಷ್ಟು ರುಚಿ ಇರ್ತದೆ. ಅದಕ್ಕೆ ಬಾಳೆ ಎಲೆ ಒಳಗೆ ಉಳ್ದಾವ್ರಿ ಹೆಂಗೂ ಮೊನ್ನೆ ಒಂದು 10-15 ತೊಗೊಂಬಂದಿದ್ವಿ, ಅವು ಉಳ್ದಾವ. ಅವನ್ನೇ ಏನದ ಅದ್ರ ಯೂಸ್ ಮಾಡ್ಲಿಕತ್ತೀವಿ. ಒಂದು ಟಿಫನ್ ಮಾಡಲಿ, ಊಟ ಮಾಡಲಿ, ಏನೇ ಮಾಡಲಿ ಬಾಳೆ ಎಲೆನೇ ಯೂಸ್ ಮಾಡ್ಲಿಕತ್ತೀವಿ ನೋಡ್ರಿ. ನೋಡ್ರಿ ಬಕ್ರಿ ಪಲ್ಯ ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳ್ತಿರಲ್ಲ. ಮತ್ತು ಸಾರೀಸ್ ಇವತ್ತು ಹಾಕು ಸಾರೀಸ್ ಇಷ್ಟು ಸೂಪರಾಗಿ ಅವಲ್ರಿ, ಭಾಳ ಅಂದ್ರೆ ಭಾಳ ಚಂದವ. ರೇಟು ಮತ್ತು ವಾಟ್ಸಪ್ ನಂಬರ್ ಎರಡನ್ನೂ ಹಾಕೀನಿ. ನಿಮಗೆ ಇಷ್ಟ ಅದು ಅಂದ್ರೆ ವಾಟ್ಸಪ್ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಹಾಗೆ ನಿಮ್ಮ ಅಡ್ರೆಸ್ಸು ಎಲ್ಲ ನಾವು ಕೇಳ್ತೀವಿ, ನೀವು ಸೆಂಡ್ ಮಾಡೋಕ್ಕಿಂತ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಈ ಸಾರೀಸ್ ಮಾತ್ರ ಮೋಸ್ಟ್ ಟ್ರೆಂಡಿಂಗ್ ಸಾರೀಸ್ ನೋಡ್ರಿ. ಭಾಳ ಚಂದವ, ಮೈಯೊಳಗಂತೂ ಉಟ್ಕೊಂಡಿವಿಲ್ಲೋ ಅಂತ ಅನಿಸ್ತವ. ಆದ್ರೆ ಜಾರ್ತವ ಅದು ಅಂತಿರ್ತಿರಲ್ಲ, ಇವು ಜಾರ್ತವ್ರಿ. ಆದ್ರೆ ಇವಕ್ಕೆ ಪಿನ್ ಹಾಕ್ಕೋಬೇಕು. ಒಬ್ಬೊಬ್ರು ಇದೇ ಕೇಳ್ತಿರ್ತಾರೆ ಪ್ರಶ್ನೆ, ಜಾರ್ತವೇನು ಅಂತಂದ್ರೆ ಪಿನ್ನಂತೂ ಆಲ್ಮೋಸ್ಟ್ ಎಲ್ಲರೂ ಪಿನ್ ಹಾಕೋತಿರ್ತಾರೆ. ಪಿನ್ ಮಾತ್ರ ಹಾಕಬೇಕು, ಅಷ್ಟು ಚಂದ ಕೂಡ್ತಾವ್ರಿ ಮೈಯೊಳಗೆ. ನಾನು ಕೂಡ ಒಂದು ಸಾರಿ ಪರ್ಚೇಸ್ ಮಾಡೀನಿ, ನೀವು ತಗೋತೀರಿ, ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಈ ಸಾರೀಸ್ ನೋಡ್ರಿ ಎಷ್ಟು ಸೂಪರ್ ಆಗಿವೆ ಅಂತಂದ್ರೆ, soft black Dola silk sarees with pen Kalamkari design, two tone silk, contrast zari weaving Hamsa border sarees, blouse as shown in picture. ನೋಡ್ರಿ ಇಲ್ಲಿ ಪಿಕ್ಚರ್ ಒಳಗೆ ಎಲ್ಲಾನು ನೋಡ್ತೀರಿ ನೀವು. ಹಂಗೆ ವಾಟ್ಸಪ್ ನಂಬರು ಕೊಟ್ಟದ, ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋತಿರಲ್ಲ.